ಎಷ್ಟೇ ಬೇಗ ಎದ್ದು ರೆಡಿ ಆದ್ರೂ ನಮ್ಮ ಅಣ್ಣ ಲೇಟ್ ನಾವು ಯಾವುದೇ ರೀತಿ ಟಿಕೆಟ್ಸ್ ಬುಕ್ ಮಾಡ್ದಲೇ ದೇವ್ರ ದರ್ಶನ ನೋಡ್ಬೇಕು ಅಂತ ಅಂದ್ಬಿಟ್ಟು ಉತ್ಸಾಹದಲ್ಲಿ ಇಟ್ ಇಸ್ ಲೈಕ್ ಟೋಟ್ಲಿ ಅದು ಸ್ಯಾಟರ್ಡೆ ಇವತ್ತು ವೀಕೆಂಡ್ ಬೇರೆ ಬಂದಿದೀವಿ ಯಾವುದೇ ರೀತಿ ಟಿಕೆಟ್ಸ್ ಬುಕಿಂಗ್ ಮಾಡಿಲ್ಲ ಇದೇನು ರೀಚ್ ಅಂತೆ ಇಂತ ರಶ್ ಅನ್ನ ಸರ್ಪ್ರೈಸ್ ಇಟ್ಸ್ ಪಾರ್ಕಿಂಗ್ ಯೋ ಇಷ್ಟು ಜನ ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ ನಾವೇ ಬೇಗ ಅಂದ್ಕೊಂಡ್ರೆ ಆಕ್ಚುಲಿ ಗ್ರೇಸ್ ನಮ್ಗೆ ಕಾಣ್ತಾ ಇಲ್ಲ ಬಿಕಾಸ್ ತುಂಬ ಜನ ಸೊ ದ ರೆಸಿನ್ಸ್ ಸೈಟರ್ಡೆ completely oh noise. no your oh, saviour is here <laughs> we finally got our order how the climate is looking for today it's it's really great it's really awesome and Sri Wari mettu Hogonta Dari do. so this place is full of lush green

ಸಿಕ್ಸ್ ಸಿಕ್ಸ್ ಟು ರೀಚ್ೆಂಪಲ್ ನೋಡೋಣ ಎಷ್ಟೊತ್ತಿಗೆ ಬೆಟ್ಟ ಹಾತೀವಿ ಎಷ್ಟೊತ್ತಿ ಇಳಿತೀವಿ ವಿ

ಓಕೆ ಸೊ ಶ್ರೀನಿವಾಸ್ ಮಂಗಾಪುರಂ ಅಲ್ಲಿ ಬ್ರೇಕ್ಫಾಸ್ಟ್ ಚೆನ್ನಾಗಿರುತ್ತೆ ಸೊ ಲೆಟ್ಸ್ ಗೋ ಅದೇರ್ ಹ್ಯಾವ್ ಲೈಟ್ ಬ್ರೇಕ್ಫಾಸ್ಟ್ ಇಲ್ಲ ಅಂದ್ರೆ ನಮ್ಗೆ ಎನರ್ಜಿ ಇರಲ್ಲ ಖಂಡಿತವಾಗ್ಲು ಸೊ ಲೈಟ್ ಎನರ್ಜಿನಲ್ಲಿ ಏನಾದರೂ ಏನಾದ್ರು ಒಂಚೂರು ತಿನ್ಕೊಂಡು ದೆನ್ ವಿಲ್ ಸ್ಟಾರ್ಟ್ ಫೈವಿಂಗ್ ಸ್ಟೆಪ್ಸ್ ಕಾಣಿಸ್ತಾ ಇದೆ ನೋಡಿ ಇದೆ ರೋಡ್ ಆಕ್ಚುಲಿ ಸೊ ಹಾ ಹೋಗ್ಬೇಕು So Mandan best friend lo, Tanan bro, he is from Tirupati. He is guiding us with the routes and everything today for us. So you know we don't have any fear. Tickets so all this is problem. Le. Why even get ticket? get one ticket? <laughs> Why won't get one ticket? <laughs> so we are heading towards the temple. ತಿರುಪತಿನಲ್ಲಿ ಆಕ್ಚುಲಿ ಟೂ ಸ್ಪಾಟ್ಸ್ ತಿರುಪತಿನೇ ಬೇರೆ ಬೇರೆ ಅಂತೆ ಅಂತೆ ಆಮೇಲೆ ವಾಟ್ ದ ಡಿಫ್ರೆನ್ಸ್ ಐ ಬ್ರೋ ತಿರು ವಾಟ್ಸ್ ತಿರು ಓಕೆ ದಾನ್ಕೆನೆ ಇಟ್ ದಟ್ಸ್ ನೇಮಾನ್ಸ್ ಎರಡಕ್ಕೂ ಬೇರೆ ಬೇರೆ ನೇಮ್ಸ್ ಇದೆ ಸೊ ತಿರುಪತಿ ಅಂದ್ರೆ ಕೆಳಗಡೆ ಅಲ್ವಾ ತಿರುಮಲ ಅಂತಂದ್ರೆ ಮೇಲೆ ಸೊ ಶ್ರೀನಿವಾಸ ಇರೋ ಜಾಗಣ ತಿರುಮಲ ಅಂತ ಕರೀತಾರೆ ಸೊ ಇವತ್ತು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಸೊ ನಾವು ಯಾವುದೇ ರೀತಿ ಟಿಕೆಟ್ಸ್ ಬುಕ್ ಮಾಡಿದಲೇ ದೇವರು ದರ್ಶನ ನೋಡಬೇಕು ಅಂತ ಅಂದ್ಬಿಟ್ಟು ಉತ್ಸಾಹದಲ್ಲಿ ಇಟ್ ಈಸ್ ಲೈಕ್ ಟೋಟ್ಲಿ ಅದು ಸ್ಯಾಟರ್ಡೆ ಇವತ್ತು ವೀಕೆಂಡ್ ಬೇರೆ ಬಂದಿದ್ದೀವಿ ಯಾವುದೇ ರೀತಿ ಟಿಕೆಟ್ಸ್ ಬುಕ್ಕಿಂಗ್ ಮಾಡಿಲ್ಲ ಸೊ ಇಟ್ ಈಸ್ ಲೈಕ್ ವಿ ಆ್ಯಕ್ಚುಲಿ ಡೋಂಟ್ ನೋ ವೆದರ್ ವಿ ಗೆಟ್ ದಿ ಟಿಕೆಟ್ಸ್ ಫಾರ್ ನಾಟ್ ಮತ್ತು ಅಲ್ಲೇ ಟ್ವೆಂಟಿ ಫೋರ್ ಅವರ್ಸ್ ಕೂಡಾಕಿಬಿಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಕೆಲವೊಂದಷ್ಟು ಜನ ಟ್ವೆಂಟಿ ಫೋರ್ ಅವರ್ಸ್ ಕೂಡಾಕ್ ಬಿಡ್ತಾರ ಏನು ಅಂತ ಏನೂ ಗೊತ್ತಿಲ್ಲ ಸೊ ಏನೂ ಪ್ರಿಪರೇಷನ್ಸ್ ಇಲ್ದಲ್ಲೇ ಬಂದಿದ್ದೀವಿ ಸೊ ಲೆಟ್ಸ್ ವೇರ್ ಅಂಡ್ ವಾಚ್ ಲೈಕ್ ನಮಗೆ ಟಿಕೆಚ್ ಸಿಗುತ್ತಾ ಸಿಗಲ್ವಾ ನಮ್ಮ ಅಣ್ಣ ಮತ್ತು ಫ್ರೆಂಡು ಒಂದು ವೀಡಿಯೋನ ಒಂದು ಕಂಟೆಂಟ್ನ ಸಜೆಸ್ಟ್ ಇದಾರೆ ಸೊ ಅದು ಒಳ್ಳೆ ತಿರುಪತಿ ರೆಸಿಡೆನ್ಸ

ಓಕೆ ಸೊ ಶ್ರೀ ವೆಂಕಟೇಶ್ವರ ಅರವಿಂದ್ ಐ ಹಾಸ್ಪಿಟಲ್ ಅದು ಸೊ ಅಲ್ಲಿ ಇಟ್ ಇಸ್ ಲೈಕ್ ಅವರು ಫಿಫ್ಟಿ ಪರ್ಸೆಂಟ್ ನೀವು ಅಮೌಂಟ್ ಪೇ ಮಾಡಿದ್ರೆ ಇನ್ನೂ ಫಿಫ್ಟಿ ಪರ್ಸೆಂಟ್ ಅವರೇ ಪೇ ಮಾಡಿಬಿಟ್ಟು ಎಲ್ಗೆ ಟಿ ಅವ್ರ ಆಪರೇಷನ್ ಟನ್ ಅಂತೆ ಇಫ್ ಯು ಗೈಸ್ ಆರ್ ವೆರಿ ಮಚ್ ನೀಡಿ ಇನ್ ಟು ಪ್ಲೀಸ್ ಗಿವ್ ಇಟ್ ಅ ಟ್ರೈ ನಿನ್ನೆ ನಾವು ಲೇಪಾಕ್ಷಿ ಮುಗಿಸಿ ಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ನೆನೆ ನೈಟ್ ನೈಟ್ ಆಗೋಗಿತ್ತು ಆಲ್ಮೋಸ್ಟ್ ನೈನ್ ನೈನ್ ಥರ್ಟಿ ಆಗೋಗಿತ್ತು ಸೊ ಲೇಪಾಕ್ಷಿ ಯು ಗೈಸ್ ನೋ ವಾಟ್ ಹ್ಯಾಪನ್ ಲೇಪಾಕ್ಷಿನಲ್ಲಿ ಆಲ್ಮೋಸ್ಟ್ ಫುಲ್ ವಿ ಟುಕ್ ಆಲ್ಮೋಸ್ಟ್ ತ್ರೀ ಅವರ್ಸ್ ಅಲ್ಲೇ ದೇವಸ್ಥಾನ ಫುಲ್ ಕಂಪ್ಲೀಟ್ ಶೂಟ್ ಮಾಡೋದಕ್ಕೆ ಆ್ಯಂಡ್ ವಿ ಶುಡ್ ಮೇಕ್ ಶೋರ್ ದಟ್ ವಿ ಎಜುಕೇಟ್ ಯು ಗೈಝ್ ರಿಗಾರ್ಡಿಂಗ್ ದ್ಯಾಟ್ ಆ್ಯಂಡ್ ದ ಸೇಮ್ ಟೈಮ್ ಏನಂತಂದ್ರೆ ಎಲ್ಲ ಮುಗಿಸಿ ಬರೋಷ್ಟ ಇಟ್ ವಾಸ್ ಆಲ್ಮೋಸ್ಟ್ ನೈನ್ ಓ ಕ್ಲಾಕ್ ಸೊ ನೈನ್ ಓ ಕ್ಲಾಕ್ ಬಂದು ಲೈಕ್ ವಿ ಹ್ಯಾಡ್ ಮೈ ಬ್ರದರ್ಸ್ ಫ್ರೆಂಡ್ ಹೂ ಸಜೆಸ್ಟೆಡ್ ಅಸ್ ದ ಬೆಸ್ಟ್ ಸ್ಟೇ ಸೊ ಫು ಗೈಸ್ ನೀಡ್ ದ ನೇಮ್ ಯು ಕೆನ್ ಜಸ್ಟ್ ಕಮೆನ್ ಲೈಕ್ ಎನ್ ಜಸ್ಟ್ ಡ್ರಾಪ್ ದ್ಯಾಟ್ ಯು ನೋ ಲೈಕ್ ಸ್ಟೇ ಓವರ್ ದೇರ್ ಕಮೆಂಟ್ ಬಾಕ್ಸ್ ಆ್ಯಂಡ್ ಲೈಕ್ ಅದೇ ಇಲ್ಲೆಲ್ಲ ಚೆಕ್ ಇನ್ ಹೆಂಗೆ ಅಂತಂದರೆ ಅದ ಜನ್ರಲಿ ಹ್ಯಾವ್ ಟ್ವೆಂಟಿ ಫೋರ್ ಅವರ್ಸ್ ಸೊ ಟ್ವೆಂಟಿ ಫೋರ್ ಅವರ್ಸಲ್ಲಿ ಲೈಕ್ ಇವತ್ತು ನೆನೆ ನೈಟ್ ನಾವು ನೈನ್ ತರ್ಟಿ ಟೆನ್ ಚೆಕ್ ಇನ್ ಆದರೆ ಸೊ ನೆಕ್ಸ್ಟ್ ಡೇ ಟೆನ್ ಓ ಕ್ಲಾಕ್ ವರ್ಗು ದೆಲ್ ಗಿವ್ ಯು ಆ್ಯನ್ ಆಪ್ಷನ್ ಯು ಕೆನ್ ಗೋ ಫ್ರೆಶ್ಅಪ್ ಆ್ಯಂಡ್ ಯು ಕೆನ್ ರಿಲ್ಯಾಕ್ಸ್ ಬಟ್ ಐ ಡೋಂಟ್ ನೋ ಲೈಕ್ ವಿ ಆರ್ ನಾಟ್ ಗೋಯಿಂಗ್ ಬ್ಯಾಕ್ ಅಗೇನ್ ಬಿಕಾಸ್ ನಾವು ಆಲ್ರೆಡಿ ಚೆಕ್ಔಟ್ ಮಾಡಿದ್ದೀವಿ ಬಿಕಾಸ್ ವಿ ಜಸ್ಟ್ ವಾಂಟೆಡ್ ಟು ಗೋ ಅಹೆಡ್ ಟು ವರ್ಡ್ಸ್ ಟೆಂಪಲ್ ನಮ್ಗೆ ಗೊತ್ತಿಲ್ಲ ಯಾವ ಟೈಮಲ್ಲಿ ಅದು ಏನೋ ಲೈಕ್ ವೇ ವಿಲ್ ಕಮ್ ಬ್ಯಾಕ್ ಆರ್ ವಿ ಡೋ ಬಿ ಹ್ಯಾಕ್ಚುಲಿ ಡೋ ನೋ ಲೈಕ್ ಟಿಕೆಟ್ಸ್ ಸಿಗುತ್ತಾ ನಮಗೆ ದರ್ಶನ ಆಗುತ್ತಾ ಇವತ್ತಿನ ಬಿಕಾಸ್ ಇವತ್ತು ಸ್ಯಾಟರ್ಡೆ ಬೇರೆ ಅದು ಏನು ಫ್ರೀ ಪ್ಲಾನ್ ಇಲ್ಲೇ ಟಿಕೆಟ್ಸ್ ಬುಕ್ ಮಾಡ್ದಲೆ ಬಂದಿರೋದ್ರಿಂದ ವಿ ಆರ್ ನಾಟ್ ಶ್ಯೋರ್ ಅಬೌಟ್ ವಾಟ್ ಇಸ್ ಇಟ್ ಸೊ ವಿ ಹಾವ್ ಚೆಕ್ಔಟ್ ಆ್ಯಂಡ್ ವಿ ಹವ್ ಕಮ್ And we are traveling, so let's see uh, So this is the view, guys. You know, like full. Uh, it is clouded, and it is a very beautiful weather. You guys can see here. This is Alipiri bypass road, actually. Uh, so from there we have taken some left, and we are still going here. You can see all hills. ತಿರುಪತಿನಲ್ಲಿ ಏನು ಏನು ಚೆನ್ನಾಗಿದೆ ಅಂತಂದ್ರೆ ಇಟ್ಸ್ ಜಸ್ಟ್ ದ ಹಿಲ್ಸ್ ಇಟ್ಸ್ ನಾಟ್ ಜಸ್ಟ್ ದ ಹಿಲ್ಸ್ ಬಟ್ ಆಲ್ಸೋ ದ ವೆದರ್ ಮೀನ್ ವೈಲ್ ಅದೇ ನಾ ಕೊಕೊಲೆಟ್ ಟೆನಿಸ್ ಕೋರ್ಟ್ ಅಂತ ಹೇಳ್ತಾರೆ ಆ ಸಪರೇಟ್ ಗಾ ಇನ್ಕೋಪರೇಟ್ ಅದೆ ಎಕ್ಕಡೆ ದೊರಕುತ್ತೆ ವಿ ಜಸ್ಟ್ ಸಾ ಸಮ್ ಹೋಟೆಲ್ ಹಿಯರ್ ತಿರುಪ್ತಿ ಇನ್ನಂತ ಇದೆ ಗೊತ್ತಿಲ್ಲ ಬಟ್ ಹೆಂಗಿರುತ್ತೆ ಅಂತ ಸೊ ಬ್ರದರ್ ಇರುತ್ತೆ ಅಂತ ಅನ್ಬಿಟ್ಟು ಹೇಳ್ತಾ ಇದಾರೆ ಉತ್ತಂತೆ ಉತ್ತಮ್ ಮತ್ತೆ ಇಡ್ಲಿ ಹೇಳಿದೀವಿರುತ್ತೆ ಸೊ ಇವ್ರಿಬ್ರು ಬಂದು ಅವಾಗಿಂದ ಎಷ್ಟು ವರ್ಷದಿಂದ ಫ್ರೆಂಡ್ಸ್ ನೀವು ಇಬ್ರು ಒಂದೇ ಕಂಪನಿನಲ್ಲಿ ಕಾನ್ಸೆಂಟ್ರಿಕ್ಸ್ ಕಾನ್ಸನ್ಸ್ ಅವರು ವರ್ಕ್ ಮಾಡಿದ್ದಾರೆ ಕಂಟಿನ್ಯೂಸ್ ಆಗಿ ಅಂಡ್ ಇವರು ಗೊತ್ತಲ್ಲ ಅವಾಗ ಕಂಪ್ನಿ ಚೇಂಜ್ ಮಾಡ್ತಿರ್ತಾರೆ ಸಿಂಪ್ಲಿ ಯೂನಿವರ್ಸ್ ನೋ ಚಾಯ್ಸ್ ಅದರ್ ದನ್ ಫಾಲೋಯಿಂಗ್ ಮೀ ಸೊ ಕಾಟ್ ಇಡ್ಲಿ ಬಿಸಿ ಬಿಸಿ ಆಗಿದೆ ಇಡ್ಲಿ इट्स ವೆರಿ ಹಾಟ್ ನೋ ಏನಂತ ಸಿ ಟೇಸ್ಟ್ಡ್ ಅಂಡ್ ಎಲ್ ಹೇง ಇದೆ ಅಂತ ಅಂದ್ಬಿಟ್ರು ಚೆನ್ನಾಗಿದೆ ಟೆಕ್ನಿಕ್ ಆಗಿದೆ ರೆಡಿเมಸ್ ಆಗಿದೆ ಹ್ಮ್ ಸಂಡೇ ಅಪ್ರೂವ್ಡ್ ಓಕೆ ಬಿರ್ತಾ ಇದೆ ಅಂತ ಅಣ್ಣ ಬಾಗುನಯಾ

சோ எஸ் பிராபலி நூல்மோஸ் பாரி மெட்டன ஹந்தி இவத்து எக்ஸ்லோர் மாவீங்க ஆல்மோஸ் டூ தௌசண்ட் டூ ஹண்ட்ரெட் ஸ்டெப்ஸ் அந்த எஸ்ட் காலில் நான் பார்த்தே அந்த பிகாஸ் வி நாட் பிரிப்பேர் எனி திங் ஆண்ட் வி டெல் நாட் டூ எனி எக்ஸசைஸ் விட் தேம் டைம் நோடம் விட்டுக்கு ஓகுவொக்கேஷன் எஸ்டு ஆசமங்க அது இட் இஸ் ஃபுல் ஆஃப் லஷ் கிரீம் ಇಟ್ ಇಸ್ ಲೈಕ್ ದಿಸ್ ನಂಗಂತೂ ಮೈಸೂರು ಜೆ ಬಿ ರೋಡ್ ಮತ್ತೆ ಚಾಮುಂಡಿ ಬೆಟ್ಟನೇ ನೆನಪಾಗ್ತಾ ಇದೆ ಎವ್ರಿಥಿಂಗ್ ಆಲ್ ಓವರ್ ದಿ ನೇಚರ್ ಇಸ್ ಸೋ ಗುಡ್ ಇದೇನು ರೀಚ್ಡ್ ಆ ಇಂತ ರಶ್ ಅನ್ನಯನ ಸರ್ಪ್ರೈಸ್ ಇಟ್ಸ್ ತುರುಕ್ತಾಯ ಕಾರ್ ಪಾರ್ಕಿಂಗ್ ಯೋ ಇಷ್ಟ ಜನ ಆಲ್ರೆಡಿ ಬಂದ್ಬಿಡಿದ್ದಾರೆ ನಾವೇ ಬೇಗ ಅನ್ಕೊಂಡ್ರೆ ಹಿಂದೆ ರಿವರ್ಸ್ ಹಿಂದೆ అల్ల అల్ల ముందే ఇలా దరాకన ఈష్టుర యాకి శ్రీవారి బెట అదకి ఈష్టల లగేజ్ ఇట్కొండు జన సagara జన సagara జన సagara ఇర్ హిం మడిదు గుతిలో ఏం నమకి టికెట్స్ ఎంత సిగతే ఏను అంత అన్బిట్టు చూబా జన ఇదరే అది ఇవత్తు సటరే పేస్ట్ యాక్చువల్లీ గోవిందా గోవిందా నమ స్థితి యాంగాపుట దేంద్ర గోవిందాపా కాంటాయలా బికాజ్ చాలా జన ఐతే ಅಣ್ಣ ಟಾನಾ ಸಿಂಪ್ ಅಂತ ಯಾರು ದೊರಕತಾ ಟಿಟ್ಲ ಭೂದೇವಿ ಕಂಪ್ಲೇಕ್ಸ್ ಶ್ರೀವಾರಿ ನಾ ಕ್ಲೈಮ್ ಮಾಡಿ ಹೋಗೋಣ ಅಂತ ಬಂದ್ವಿ ನಾವು ಟಿಕೆಟ್ಸ್ ಇಲ್ದಲೆ ಬಂದಿದ್ದಕ್ಕೆ ವಿ ಡಿಡ್ ನಾಟ್ ಗೆಟ್ ಟಿಕೆಟ್ಸ್ ಗೈಸ್ ಸೊ ಒನ್ ಮಂತ್ ಬಿಫೋರ್ ನೀವು ಪ್ಲಾನ್ ಮಾಡ್ಕೊಂಡು ಟಿಕೆಟ್ಸ್ ನ ಬುಕ್ ಮಾಡ್ಕೊಂಡೇ ಬನ್ನಿ ಕೊಡ್ತಾ ಇದ್ರು ಈಗ ಕೊಡ್ತಾ ಇಲ್ಲ ಓಕೆ ಒನ್ ಮಂತ್ ಬಿಫೋರ್ ಟಿಕೆಟ್ಸ್ ಕೊಡ್ತಾ ಇದ್ರಂತೆ ಈಗ ದೇ ಆರ್ ನಾಟ್ ಗಿವಿಂಗ್ ಎನಿ ಟಿಕೆಟ್ಸ್ ಇಟ್ ಸೀಮ್ಸ್ ಏನಂದ್ರೆ ತ್ರೀ ಮಂತ್ಸ್ ಮುಂಚೆನೆ ಟಿಕೆಟ್ ತಗೊಂಡ್ ಬಂದ್ರೆ ಆರಾಮಾಗಿ ಒಂದ್ ಡೇಟ್ ಅಂತ ಇರುತ್ತೆ ಆ ಟೈಮಲ್ಲಿ ಪ್ಲಾನ್ ಮಾಡ್ಕೊಂಡ್ ಬನ್ನಿ ನಿಮ್ಗೆ ಕಷ್ಟನೂ ಆಗುತ್ತೆ ಹಾ ನಮ್ ತರ ಅರ್ಜೆಂಟ್ ಅರ್ಜೆಂಟ್ ಆಗಿ ಪ್ಲಾನ್ ಮಾಡಿ ಬಂದರೆ ಫುಲ್ ಸುತ್ತಾಡಬೇಕು ಇನ್ನು ಸೊ ಆಟ್ ಆಲ್ ಬಿ ಲೈಕ್ ವೆರಿ ಡಿಫಿಕಲ್ಟ್ ಯು ನಮ್ ಫ್ರೀ ಪ್ಲಾನ್ಸ್ ಎಫ್ ನಾಟ್ ಯು ಲೆನ್ ಯು ಮೆಸ್ ಲೈಕ್ ನಮ್ಮ ಕಾರಿಗೆ ಅಡ್ಡ ಬಂದಿರೋದು ಈ ಲಜೆಂಟ್ಸ್ ಗಳು ಓ ಮೈ ಕಾಟ್ ಓ ಬೇರೆ ಯಾವ್ದಾದ್ರು ಅಂತ ಗಂಚರಿ ತೋಸಕ್ ಬಂದರೆ ಹಿಂಗ ಕತೆ ಸೊ ಗೈಸ್ ವಿ ಆರ್ ವಿ ಡಿನ್ ನಾಟ್ ಗೆಟ್ ದ ಟಿಕೆಟ್ಸ್ ಇನ್ ಶ್ರೀವಾರಿ ಮೆಟ್ರೋ ಇದು ಬ್ಯೂಟಿಫುಲ್ ವ್ಯೂ ಅಂತೆಲ್ಲ ಹೇಳ್ಕೊಂಡು ಹೋದೆ ನೋಡಿದ್ರೆ ನಮ್ಗೆ ಟಿಕೆಟ್ ಸಿಗಲಿಲ್ಲ ಅದೇ ಲೈಕ್ ಎನಿವೇಸ್ ವಿಮರ್ ನಾಟ್ ಪ್ಲಾಂಟ್ ವಿ ಹ್ಯಾವ್ ಟು ಫೇಸ್ ಆಲ್ ದೋಸ್ ಥಿಂಗ್ಸ್ ಆ್ಯಂಡ್ ಈಗ ವಿ ಆರ್ ಗೋಯಿಂಗ್ ಟು ಭೂದೇವಿ ಕಾಂಪ್ಲೆಕ್ಸ್ ಭೂದೇವಿ ಕಾಂಪ್ಲೆಕ್ಸಲ್ಲಿ ಟಿಕೆಟ್ಸ್ ಸಿಗತ್ತೆ ಅಂತ ಹೇಳಿದ್ದಾರೆ ಆ್ಯಂಡ್ ದಟ್ ಇಸ್ ನಾಟ್ ಲೈಕ್ ಇದು ಲೈಕ್ ನೆಟ್ಲತ್ತಿ ಹೋಗೋದೇನೂ ಇಲ್ಲ ಟೈಮ್ ಸ್ಲಾಟ್ಗಳು ಕೊಡ್ತಾರಂತೆ ಆ ಟೈಮ್ ಸ್ಲಾಟ್ಗಳಲ್ಲೇ ನಮಗೆ ಒನ್ ಟೂ ಅವರ್ಸ್ ಬಿಫೋರ್ ಹೋದರೆ ದರ್ಶನ ಆಗೋಗುತ್ತಂತೆ ಸೊ ಐ ವಿಲ್ ಟೆಲ್ ಯು ಗೈಸ್ ಹೌ ದಟ್ ವರ್ಕ್ಸ್ ದೇರ್ ಆರ್ ಥ್ರೀ ಪ್ಲೇಸಸ್ ಸೀಮ್ಸ್ ಲೈಕ್ ಟಿಕೆಟ್ಸ್ ಸಿಗೋದ ಚಾನ್ಸಸ್ ಇರೋ ಅಂತ ಜಾಗ ಸೊ ಆ ತ್ರೀ ಪ್ಲೇಸಸ್ಗೆ ನಾವು ಹೋಗುವಂತ ದಾರಿ ಹಿಂಗಿದೆ ಹೆಸರು ಹೇಳ್ತಾ ಹೋಗ್ತಿವಿ ಆ ತ್ರೀ ಪ್ಲೇಸಸ್ ಬಂದ್ಬಿಟ್ಟು ಇಟ್ ಇಸ್ ಶ್ರೀ ಶ್ರೀನಿವಾಸ ಇನ್ನೊಂದು ಆಲಿಪಿರಿ ಮತ್ತೆ ಇನ್ನೊಂದು ಭೂದೇವಿ ಕಾಂಪ್ಲೆಕ್ಸ್ ಅಂತ ಸೊ ಮೂರು ಜಾಗದಲ್ಲಿ ಟಿಕೆಟ್ಸ್ ನೀವೇನಾದ್ರು ಸಡನ್ ಪ್ಲಾನ್ ಮಾಡಿ ಬಂದ್ರೆ ನಮ್ ತರ ನಿಮಗೆ ಹೋಗಿ ಟಿಕೆಟ್ ಸಿಗುತ್ತೆ ಅಂತ ಹೇಳ್ಬೋದು ಅಂಡ್ ಬಿಫೋರ್ ದ್ಯಾಟ್ ಸ್ಟಿಲ್ ವಿಲ್ ಅಪ್ಡೇಟ್ ಯೋರ್ ಟಿಕೆಟ್ ಸಿಗುತ್ತಾ ಸಿಗಲ್ವಾ ಲೆಟ್ಸ್ ವೇಟ್ ಟಿಕೆಟ್ ಸಿಗುತ್ತೋ ಸಿಗಲ್ಲ ಅಂತ ಅಂದ್ಬಿಟ್ಟು ಬ್ಲ್ಯಾಕ್ ಟಿಕೆಟ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಗೈಸ್ ಐ ಡೋಂಟ್ ದಟ್ ಥಿಂಗ್ ಪ್ಲೀಸ್ ನೋಟ್ ಫುರ್ ಆಲ್ ದಟ್ ತಿರುಪತಿನಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಬ್ಲ್ಯಾಕ್ ಟಿಕೆಟ್ ಸಿಗೋಲ್ಲ ನೈಂಟಿ ನೈನ್ ಪರ್ಸೆಂಟ್ ಆಫ್ ದ ಟೈಮ್ ನಿಮ್ಮ ಆಧಾರ್ ಕಾರ್ಡ್ ಇದ್ದರೆ ಮಾತ್ರನೇ ನಿಮಗೆ ಟಿಕೆಟ್ ಸಿಗೋದು ಆ ಟೋಕನ್ಸ್ ಅನ್ನೋದು ಸಿಗೋದು ಅದು ಕೂಡ ಒಂದು ಪರ್ಸನ್ಗೆ ಒಂದೇ ಸಿಗೋದು ನಿಮಗೆ ಯಾರಾದರೂ ಹೇಳಿದ್ರೆ ಅವರು ಸ್ಕ್ಯಾಮ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ಅರ್ಥ ಯಾವುದೇ ಕಾರಣಕ್ಕೂ ಅದನ್ನೆಲ್ಲ ನಂಬೇಡಿ ಆ್ಯಂಡ್ ಒನ್ ಮೂರ್ ಥಿಂಗ್ ಇಸ್ ನಿಮಗೆ ಯಾವುದೇ ಕಾರಣಕ್ಕೂ ಬೆಟ್ಟದ ಮೇಲ್ಗಡೆ ಅಂದರೆ ತಿರುಮಲ ಮೇಲ್ಗಡೆ ಯಾವುದೇ ಕಾರಣಕ್ಕೂ ಯಾವುದು ಟೋಕನ್ಸ್ ಅಥವಾ ಟಿಕೆಟ್ ಸಿಗೋಲ್ಲ ನಿಮಗೆ ಟಿಕೆಟ್ ಸಿಗಬೇಕು ಅಂತಂದರೆ ಕೆಳಗಡೆ ತಿರುಪತಿಲಿ ಮಾತ್ರ ಸಿಗೋದು ಆ್ಯಂಡ್ ಈ ಎಸ್ ಎಸ್ ಡಿ ಟೋಕನ್ ಏನು ಹೇಳ್ತಾ ಇದ್ದೀವಿ ಇದು ಆ ಮೂರು ಜಾಗದಲ್ಲಿ ಮಾತ್ರ ಸಿಗೋದು ವಾರಿ ಮೆಟ್ಟು ಅಂತ ಏನು ಹೇಳ್ತಾ ಇದ್ವಿ ನಾವು ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಇದೇನೆ ಶ್ರೀವಾರಿ ಮೆಟ್ಟು ನಾವು ಅದನ್ನ ಕ್ಲೈಮ್ ಮಾಡೋಕಾಗಲಿಲ್ಲ ಬಿಕಾಸ್ ವಿತ್ ಅಸ್ ಆಲ್ಸೋ ಲೈಕ್ ವಿ ಹ್ಯಾಡ್ ನೋ ಪ್ಲಾನ್ಸ್ ಬಟ್ ಅದೇ ಲೈಕ್ ಟಿಕೆಟ್ಸ್ ಇಲ್ದಲೆ ನೀವು ಮೆಟ್ಲಾಕ್ಬೇಕು ಅಂತಂದ್ರೆ ಸುಮ್ಮನೆ ಹೋಗಿ ಜನ್ರಲ್ನಲ್ಲಿ ಹೋಗ್ಬಿಟ್ಟು ನೀವು ಅದು ಅದೇ ಟ್ವೆಂಟಿ ಫೋರ್ ಅವರ್ಸ್ ದರ್ಶನ ಅಂತ ಏನೇ ಹೇಳ್ತದಾರಲ್ವಾ ಸೊ ಆ ಥರ ಆಗೋಗ್ಬಿಡುತ್ತೆ ಸೊ ಹಂಗಾಗಿ ನಮಗೆ ಅಷ್ಟು ಟೈಮ್ ಇಲ್ದಿರೋ ಕಾರಣ ವಿ ಆರ್ ಥಿಂಕಿಂಗ್ ಲೈಕ್ ಹೋಗ್ಬಿಟ್ಟು ಆ ತ್ರೀ ಪ್ಲೇಸಸ್ ಅಲ್ಲಿ ನ ತಗೊಳ್ಳೋಣ ಅಂತ ಸೊ ಆ ತ್ರೀ ಪ್ಲೇಸಸ್ ಅಲ್ಲಿ ನಾವು ಎಕ್ಸ್ಪ್ಲೋರ್ ಮಾಡೋ ಪ್ಲೇಸಸ್ ನಾನು ನಿಮಗೆ ಹೇಳ್ತೀನಿ

So, ipudu mana meltu ne di? Alipiri. Alipiri link bus stand. So, ili ticket sa sega So, Shri ni vasam nalli tumba rashe So, no please part se ga tala. Adho ili Shri ni vasam nalli tumba rashe ga tante. So, adhi ke naavi daga alipiri ge. So, alipiri nalli no anna bhoodi bhi So, alipiri nalli no anna bhoodi bhi complex. So, alipiri nalli no anna bhoodi bhi complex. So, ಡೆ ರೈಟ್ ನಾವು ಅಲಿಪಿರಿ ಫಸ್ಟ್ ಸ್ಟಾಪ್ ಸೊ ಅಲ್ಲಿ ಮೆಟ್ಲತ್ತಕ್ಕೆ ಹೋದ್ವಿ ಬಟ್ ಅಲ್ಲಿ ಮೆಟ್ಲತ್ತಿದ್ರೆ ಟಿಕೆಟ್ ಕೊಡಲ್ವಂತೆ ಇಲ್ಲಿ ಬಂದು ವೆಯ್ಟ್ ಮಾಡಬೇಕು ಅಂತ ಹೇಳಿದ್ರು ಎಂಟು ಗಂಟೆಗೆ ಬಂದಿದ್ದೀವಿ ಹತ್ತು ಗಂಟೆಗೆ ಓಪನ್ ಆಗುತ್ತಂತೆ ಎರಡು ಗಂಟೆಗೆ ಟಿಕೆಟ್ಸ್ ಕೊಡ್ತಾರಂತೆ ಸೊ ಆಲ್ರೆಡಿ ಇಷ್ಟು ಜನ ಮುಂದೆ ಕಾಯ್ಕೊಂಡು ನಿಂತಿದ್ದಾರೆ ಫೈನ್ ಸೊ ವೆಯ್ಟ್ ಮಾಡೋಣ ಅಂತಂದ್ಬಿಟ್ಟು ನಾವು ಕಾಯ್ಕೊಂಡು ನಿಂತಿದ್ದೀವಿ ಉಳಿದವರೆಲ್ಲ ನಾವು ಇಷ್ಟೋತ್ತೆಲ್ಲ ವೆಯ್ಟ್ ಮಾಡೋಕ್ಕಾಗಲ್ಲ ನಾವು ಟೀ ಬರ್ತೀವಿ ಅಂತ ಅಷ್ಟೇ ಗೈಸ್ ಟೈಮ್ ಈಸ್ ಆಲ್ಮೋಸ್ಟ್ ಏಯ್ಟ್ ಟೆನ್ ಈಗ ವಿ ಡೋಂಟ್ ನೋ ಎಷ್ಟು ಜನ ಬಂದು ನಿಂತಿದ್ದಾರೆ ಅಂತಂದರೆ ಸಿ ಲೈಕ್ ಬಂದ್ಬಿಟ್ಟಿದ್ದಾರೆ ಯಾವಾಗ ಟಿಕೆಟ್ ಸಿಗುತ್ತೆ ಅಂತ ನಿಜಾಗ್ಲು ಗೊತ್ತಿಲ್ಲ ಏನ್ ಮಾಡ್ತಾ ಇದೆಯಾ ನಿಂಗೆ ಟಿಕೆಟ್ ನೋಡಿ ಎಷ್ಟು ಕ್ರೌಡ್ ಇದೆ ಈ ಕ್ರೌಡಲ್ಲೇ ನಮಗೆ ಟಿಕೆಟ್ ಸಿಗ್ತಾ ಇದೆ ನಂಬೆ ಇಲ್ಲ ಆದರೂ ನಾವು ಕಂಟೆಂಟ್ ಕ್ರಿಯೇಟ್ ಮಾಡಕ್ಕೋಸ್ಕರ ಇಲ್ಲ ಇಲ್ಲ ಸೊ ನಾವು ಇಲ್ಲಿ ಎಸ್ ಎಸ್ ಡಿ ಟೋಕನ್ಸ್ ತಗೊಳಕ್ಕೆ ಬಂದ್ವಿ ಬಟ್ ಇಲ್ಲಿ ನಮ್ಮ ಫ್ರೆಂಡ್ಸು ಬೇರೆ ಎಲ್ಲೋ ನಿಂತಿದ್ದಾರೆ ನಾವು ಮೂರು ಜನ ಮಾತ್ರ ಒಂದು ಸ್ವಲ್ಪ ಮುಂದೆ ಬಂದಿದ್ದೀವಿ ಬಟ್ ಇಷ್ಟೊಂದು ಕ್ಯೂ ಇದೆ ದಿಸ್ ಈಸ್ ಆನ್ ಸ್ಯಾಟರ್ಡೆ ಅಲ್ಲಿದ್ದು ಹೋಮ್ ಗಾರ್ಡ್ಸ್ ಎಲ್ಲರೂ ಕೂಡ ಕೂತ್ಕೊಳ್ಳಿ ನಿಂತ್ಕೋಬೇಡಿ ತುಂಬ ಹೊತ್ತಾಗುತ್ತೆ ಓಪನ್ ಮಾಡೋದು ಆರಾಮಾಗಿ ಕೂತ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ರು ಆ್ಯಂಡ್ ನೀವು ಈ ಕ್ಯೂಬ್ ಹೋಗೋಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ಊಟ ಮಾಡದೆ ಅಥವಾ ತಿಂಡಿ ಮಾಡದೆ ಮಾತ್ರ ಹೋಗ್ಬೇಡಿ ಇದು ತುಂಬ ಹೊತ್ತು ವೆಯ್ಟ್ ಮಾಡೋ ಥರ ಆಗುತ್ತೆ ಸ್ವಿಗ್ಗಿ ಝೊಮ್ಯಾಟೊ ಬರುತ್ತಂತೆ ಇಲ್ಲಿ ಇದೆ ಬ್ರೋ ಮೋಮೋಸ್ ಇದೆ ಹ್ಞೂ ಬರ್ಗರ್ಸ್ ಅದೇ ಪಫ್ ಇದೆ ಕಾಫಿ ಓ ಮೈ ಸೂಪರ್ ಸೊ ಫೈನಲಿ ತಲೆ ಕೆಡಿಸ್ಕೊಂಡು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾದ್ಮೇಲೆ ಬ್ರದರ್ ಇಸ್ ಸರ್ಚಿಂಗ್ ಸಮಥಿಂಗ್ ಇನ್ ಸ್ವಿಗ್ಗಿ ಓಹ್ ಬಂತಾ ಲೊಕೇಶನು ಓಕೆ ಸೊ ಇಫ್ ಯು ಹ್ಯಾಟ್ ದೊಕೇಶನ್ ಎಕ್ಸ್ಪೆಕ್ಟಿಂಗ್ ಸಮ್ ಸ್ನ್ಯಾಕ್ಸ್ ಟು ಇನ್ ನೋಡೋಣ ಇವರು ಆಲ್ರೆಡಿ ಸೊ ನಮ್ಮ ಆರ್ಡರು ಸ್ವಿಗ್ಗಿನ ಝೊಮ್ಯಾಟೋನ ಇದು ಝೊಮ್ಯಾಟೋನಲ್ಲಿ ಬರ್ತಾ ಇದೆ ಓಕೆ ಕಮಿಂಗ್ ಫ್ರಮ್ ಇವರು ನಿದ್ದೆ ಮಾಡ್ತವ್ರೆ ಅದೇ ಥರ ಇಲ್ಲೆಲ್ಲರೂ ಬೇರೆ ಬೇರೆ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ ಮಾಡುತ್ತಿದ್ದಾರೆ ಮೈ ಬ್ರದರ್ ಇಸ್ ವೇಟಿಂಗ್ ಫಾರ್ ಸ್ವಿಗ್ಗಿ ಆರ್ಡರ್ ಟು ಕಮೆಂಟ್ ಸೋ ಇನ್ ದಿಸ್ Unfortunately, order will not I, we send my another brother over there. He's going probably sigmo Then, no? let's wait and watch. Oh, You're we finally got our order. <laughs> we finally got our order. Swiggy, in the brother is coming. <laughs> ಫೈನಲಿ ಸಿಕ್ತು ಫೈನಲಿ ಗಾಟ್ ದಿಸ್ ಅವರ್ ಆರ್ಡರ್ ಸ್ವಿಗ್ಗಿ ಸೊ ಫೈನಲಿ ಒನ್ ಆಫ್ ಅವರ್ಣ ಏನಂದ್ರಿ ಬ್ರೋ ಯು ಬ್ರಿಂಗ್ ಅಲ್ಲಿ ನೋಡು ಕೋಕ್ ಇದೆ ಅದಕ್ಕೆ ಆಲೂಗಡೆ ಚಿಪ್ಸಾ आलू कटे चिपचिपे। कोल्ड ड्रिंक चालू कर। नहीं आता पर्सनल। कॉल तुमने बटल्लो? हाँ ये लेस अकलवा। सी दे बोर्ड लेस फॉर इस। ओह दो नूडल्स नूडल्स अंदर ही दिस इज़ नूडल्स गैस। नूडल्स ಎಲ್ಲಿ ತಿರುಪತಿನಲ್ಲಿ ನೂಡಲ್ಸ್ ಅಂದರೆ ಇದು ತೋಳಿಬ್ರು ನೂಡಲ್ಸ್ ಫೈನಲಿ ವಿ ಗಾಟ್ ಸಮ್ ಆಫ್ ದಿಸ್ ಚಿಪ್ಸ್ ಆ್ಯಂಡ್ ವಿ ಸ್ಟಾರ್ಟೆಡ್ ಈಟಿಂಗ್ ಆ್ಯಕ್ಚುಲಿ ತಿರುಪತಿನಲ್ಲಿ ಎಲ್ಲ ಕಡೆ ರೆಸ್ಟ್ ಇದೆ ನಾವು ಜ್ಯೂಸ್ ಎಲ್ಲ ಕುಡಿದ್ರಿಂದ ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತಂದ್ಬಿಟ್ಟು ಹೋದ್ವಿ ನಾವು ಫಸ್ಟಿಂದ ಒಂದು ನೂರೈವತ್ತು ಜನ ಹಿಂದೆ ನಿಂತಿದ್ವಿ ಕ್ಯೂ ಅಲ್ಲಿ ನಾವೇ ಸ್ಟಾರ್ಟಿಂಗಲ್ಲಿದ್ವಿ ನಮ್ಮ ಹಿಂದೆ ಎಷ್ಟು ಜನ ಇದ್ದಾರೆ ಅಂತ ಹೊರಗಡೆ ಹೋಗಿ ಬರೋಣ ಅಂತ ಹೋದ್ರೆ ಹೆಚ್ಚು ಕಡಿಮೆ ಒಂದು ಸಾವಿರ ಜನ ಹತ್ರ ನಿಂತಿದ್ರು ನಾವು ಹೋಗಿದ್ದು ಸ್ಯಾಟರ್ಡೇ ಆಗಿರೋದ್ರಿಂದ ಆ್ಯಂಡ್ ಹೋಗೋಕ್ಕಿಂತ ಮುಂಚೆ ನಾವು ಕ್ಯೂ ಅಲ್ಲಿ ಪುನಃ ಅಲ್ಲಿಗೆ ಬಂದು ಜಾಯ್ನ್ ಆಗಬೇಕಲ್ವ ಅದಕ್ಕಂತ ಒಂದು ಹೋಮ್ ಗಾರ್ಡನ್ನ ಕೇಳಿದ್ದಕ್ಕೆ ಅವರು ತಗೋ ನನ್ನ ಆಟ ಆಟೋಗ್ರಾಫ್ ಅಂತ ಅಂದ್ಬಿಟ್ಟು ಅವರು ನನ್ನ ಕೈಯಲ್ಲಿ ಒಂದು ಸೈನ್ ಹಾಕ್ಕೊಟ್ರು ಅದನ್ನು ತೋರಿಸೋದ್ರಿಂದ ಪುನಃ ಕ್ಯೂ ಅಲ್ಲಿ ಅಲ್ಲಿಗೆ ಜಾಯಿನ್ ಮಾಡಿಸಿದ್ರು ನನ್ನ ಆ್ಯಂಡ್ ಹೋಗಿ ಬರೋ ಗ್ಯಾಪಲ್ಲಿ ಕ್ಯೂ ಮೂವ್ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು ಇವ್ರುಂಗ ಆರ್ಕೋ ಬರೋದ್ರಿಂದ ಒಂದ್ ಹದಿನೈದು ಇಪ್ಪತ್ ನಿಮಿಷ ಸೇವ್ ಮಾಡಿರ್ಬೋದು ಕ್ಯೂ ಇನ್ನೇ ಮೂವ್ ಆಗ್ತಾ ಇದೆ ಒಂದ್ ಇಪ್ಪತ್ ನಿಮಿಷದ ಹಿಂದೆ ಅಂತಂದಾಗ ತುಂಬಾ ಜನ ಈ ತರ ಆರ್ಕೋ ಬಂದ್ರು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಏನು ಅಂತಂದರೆ ದಯವಿಟ್ಟು ನಮ್ಮ ಕರ್ನಾಟಕದಿಂದ ಹೋಗೋರು ಯಾರೂ ಕೂಡ ಈ ಥರ ತಪ್ಪು ಕೆಲಸನ ಮಾಡಬೇಡಿ ಹಿಂಗೆ ಮಾಡೋದ್ರಿಂದ ನೀವು ಒಂದು ಇಪ್ಪತ್ತು ನಿಮಿಷ ಸೇವ್ ಮಾಡ್ಬೋದು ಖಂಡಿತ ಹಂಡ್ರೆಡ್ ಪರ್ಸೆಂಟ್ ರೆಸ್ಪೆಕ್ಟ್ ಅಂತೂ ಯಾವುದೇ ಕಾರಣಕ್ಕೂ ನಿಮಗೆ ಅದಾದಮೇಲೆ ಇರಲ್ಲ ವಯಸ್ಸು ಹುಡುಗರು ಹುಡುಗಿರು ಈ ಥರ ಆರೋದನ್ನ ನೋಡಿ ನಾನೇ ಆಶ್ಚರ್ಯಪಟ್ಟೆ ಬಟ್ ಅದಕ್ಕಿಂತ ದೊಡ್ಡ ಆಶ್ಚರ್ಯ ಏನು ಅಂತಂದರೆ ಒಂದು ನಲ್ವತ್ತೆರಡು ಅಥವಾ ನಲ್ವತ್ತೈದು ವಯಸ್ಸಿರಂತ ಒಬ್ರು ಆಂಟಿ ಸೀರೆ ಹಾಕೊಂಡು ಇದೇ ತರ ಆ ಗ್ಯಾಪ್ ಇಂದ ಆರಿದ್ರು ಅದನ್ನ ನಮಗೆ ವಿಡಿಯೋ ಮಾಡೋದಕ್ಕೂ ಅದನ್ನ ಶೂಟ್ ಮಾಡೋದಕ್ಕೂ ನಮಗೆ ಮನ್ಸು ಬರಲಿಲ್ಲ ಅಷ್ಟು ಇಂಥ ಜನಾನು ಇದಾರ ಅಂತ ನಮಗ ಅನ್ನಿಸ್ಬಿಡ್ತು ನಮ್ಮ ಮಾನ ಮರ್ಯಾದೆನ ಕಳಿಬೇಡಿ ಯಾವುದೇ ಕಾರಣಕ್ಕೂ ಈ ತರ ಮಾಡಬೇಡಿ ಮಾಡೋದ್ರಿಂದ ಬಾಲಾಜಿ ದರ್ಶನ ಕೊಡಲ್ಲ ಅಂತ ಅಂತೂ ಹೇಳಲ್ಲ ಫೈನಲಿ ಅಷ್ಟೊತ್ ಕಾದ್ಮೇಲೆ ಕ್ಯೂ ಅಲ್ಲಿ ಸಾವಿರಾರು ಜನಗಳ ಜೊತೆ ಆಲಿಪುರಿ ಟಿಕೆಟ್ ಕೌಂಟರ್ ಲಿಂಕ್ ಬಸ್ ಸ್ಟಾಪ್ ಹತ್ರ ವೇಟ್ ಮಾಡಿದ ಸಾರ್ಥಕ ಆಯ್ತು ಸೊ ಸ್ಲಾಟ್ ಸ್ಲಾಟ್ ಸಿಸ್ಟಮ್ ಪ್ರಕಾರ ಬಿಡ್ತಾ ಇದ್ರು ಒಂದ್ ಐವತ್ತೈವ್ ಜನನೇ ಬಿಡ್ತಾ ಇದ್ರು ಒಂದು ಒಂದು ಟೆನ್ ಸ್ಟೆಪ್ಸ್ ಇದೆ ಅಂತ ಜಾಗದಲ್ಲಿ ಟಿ ಟಿ ಟಿದವರು ಫ್ರೀ ಆಗಿ ಮಜ್ಕೇನ ಕೊಡ್ತಾ ಇದ್ರು ತುಂಬಾ ಕ್ವಾಲಿಟಿ ಆಗಿತ್ತು ಸೊ ನಮ್ಮ ಅಣ್ಣ ಮತ್ತೆ ಸಂಜು ಮತ್ತೆ ಲೈಕ್ ಎಲ್ಲಾರು ಬಂದಿದ್ದವರೆಲ್ಲರೂ ಆಲ್ಮೋಸ್ಟ್ ಮೂರ್ ಮೂರು ಗ್ಲಾಸಸ್ ತಗೊಂಡು ಕುಡಿತಾ ಇದ್ರು ನಾನೇನು ಟೇಸ್ಟ್ ಮಾಡಿಲ್ಲ ನಾನು ಟಿಕೆಟ್ ಯಾವ ಟೈಮ್ಗೆ ಸ್ಲಾಟ್ ಸಿಗುತ್ತೆ ಅನ್ನೋ ಟೆನ್ಷನ್ ಬಟ್ ಇವರೆಲ್ಲ ಮಜ್ಜಿಗೆ ತುಂಬ ಚೆನ್ನಾಗಿದೆ ಅಂತಾನೆ ಹೇಳ್ತಾ ಇದ್ರು ಸೊ ಈಗ ನಾವು ಒಳಗೆ ಎಂಟ್ರಿ ಆಗ್ತಾ ಇದೀವಿ Give a good smile okay. So h a t ಇದೆ ಅಂತ ಅರ್ಥ ಟೋಕನ್ ತಗೊಂಡು ನಾಳೆ ಖಂಡಿತ ನಾವು ದೇವ್ರ ದರ್ಶನ ಮಾಡ್ತೀವಿ ಅಂತ ಗೊತ್ತಾಗಿದ್ದ ತಕ್ಷಣ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಸಿಕ್ಕಾಪಟ್ಟೆ ಖುಷಿ ಆಯ್ತು ನಿಜವಾಗ್ಲೂ ನಾನು ಟೆಂತ ಸ್ಟ್ಯಾಂಡ್ ಪಾಸ್ ಆದಾಗಲೂ ಅಷ್ಟೊಂದು ಖುಷಿಯಾಗಿರಲಿಲ್ಲ ನಾಳೆ ಹ್ಯಾವ್ ಕಮ್ಮಾಗಿ ಏಳುವರೆ ಅಷ್ಟೊತ್ತಿಗೆ ಬಂದ್ವಿ ಆ್ಯಂಡ್ ಈಗ ಆಲ್ಮೋಸ್ಟ್ ಎಷ್ಟು ಎಷ್ಟು ಹೊತ್ತಿಗೆ ಸಿಕ್ತು ಇದು ಟಿಕೆಟು ಅಂತಂದರೆ ಒಂದೂವರೆಗೆ ಸೊ ನಾಳೆ ಬೆಳಗ್ಗೆ ಅಥವಾ ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಮಗೆ ಎಸ್ ಎಸ್ ಡಿ ಟೋಕನ್ ಸಿಕ್ತು ಸಿಕ್ಕಿ ಸೊ ನಮ್ಮ ಜೊತೆ ಬಂದಿರೋರು ಎಲ್ಲರಿಗೂ ಸೇಮ್ ಟೈಮ್ ಸೇಮ್ ಟೈಮ್ ಅಲ್ಲ ಓನಾ ಸೇಮ್ ಟೈಮ್ಗೆ ಸಿಕ್ಕಿದೆ ಓಕೆ ಬಟ್ ಅನ್ಫಾರ್ಚುನಿಟಿ ನಮ್ಮ ಕಾರು ಅದು ಹೆಂಗಾಯಿತು ಗೊತ್ತಿಲ್ಲ ಸೊ ಫಂಕ್ಷನ್ ಆಗೋಗಿದೆ